ಎಲ್ರಿಗೂ ನಮಸ್ಕಾರ. ಈಗ ನೀವು ನೋಡ್ತಾ ಇರೋವಂಥದ್ದು ನಿನ್ನೆ ಸಂಜೆ ವ್ಲಾಗು. ನಿನ್ನೆ ಸಂಜೆ ದೇವಸ್ಥಾನಕ್ಕೆ ಹೋಗಿದ್ದೆ, ಅಮ್ಮನವರಿಗೆ ಬೆಲ್ಲದ ಆರತಿ ಮಾಡ್ಕೊಂಡು ಬಂದೆ. ಈ 9 ದಿನ ನಾನು ದೇವಸ್ಥಾನಕ್ಕೆ ಹೋಗೋದು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಅಮ್ಮನವ್ರ ಅಲಂಕಾರ ತುಂಬಾ ಚೆನ್ನಾಗಿರುತ್ತೆ. ನಿನ್ನೆ ನನಗಂತೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ಈಗ ನೀವು ನೋಡ್ತಾ ಇರೋವಂಥದ್ದು ಇವತ್ತಿನ ಬೆಳಿಗ್ಗಿನ ವ್ಲಾಗು. ಬೆಳಿಗ್ಗೆ ಆ್ಯಸ್ it is ಬೆಳಿಗ್ಗೆ ಬೇಗನೆ ಎದ್ದೆ. ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಸ್ನಾನ ಮುಗಿಸಿ ಹೊಸಲು ಪೂಜೆ ಮಾಡ್ತಾಯಿದ್ದೀನಿ. ಈ 9 ದಿನ ಹೊಸಲು ಪೂಜೆ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಹಾಗೆ ಇವತ್ತು ನವರಾತ್ರಿ ಮೂರನೇ ದಿನ ತಾಯಿ ದುರ್ಗಾದೇವಿನ ಚಂದ್ರಘಂಟಾ ದೇವಿ ರೂಪದಲ್ಲಿ ನಾವೆಲ್ಲ ಪೂಜಿಸಬೇಕು. ಚಂದ್ರಘಂಟಾ ದೇವಿನ ಪೂಜಿಸೋದ್ರಿಂದ ಭಕ್ತರ ಮನಸ್ಸಿನಲ್ಲಿರುವಂಥ ಭಯ ಭೀತಿ ನಿವಾರಣೆ ಆಗುತ್ತೆ. ಈ ದೇವಿ ಹಣೆ ಮೇಲೆ ಚಂದ್ರನ ಗಂಟೆ ಇರೋದ್ರಿಂದ ಎಲ್ಲ ರೀತಿ ದುಷ್ಟಶಕ್ತಿಗಳು, ಮನೆ ಅಕ್ಕಪಕ್ಕ ಇರುವಂಥ ಎಲ್ಲ ದುಷ್ಟಶಕ್ತಿಗಳು ನಿವಾರಣೆ ಆಗುತ್ತೆ. ಚಂದ್ರಘಂಟಾ ದೇವಿ ಶುಕ್ರಗ್ರಹಕ್ಕೆ ಅಧಿಪತಿಯಾಗಿರೋದ್ರಿಂದ ಚಂದ್ರಘಂಟಾ ದೇವಿನ ಪೂಜಿಸಿದ್ರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಿರುತ್ತೆ, ಹಾಗೆ ಸಮೃದ್ಧಿ ಹೊಂದಿರುತ್ತೆ. ಹಾಗೆ ಈ ದೇವಿ ಪೂಜೆ ಮಾಡೋದ್ರಿಂದ ನಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಹಾಗೆ ನಾವು ಮಾಡಿರುವಂಥ ಎಲ್ಲ ಪಾಪಗಳಿಂದ, ಜನ್ಮ ಜನ್ಮಾಂತರದ ಎಲ್ಲ ಪಾಪಗಳಿಂದ ಮುಕ್ತಿ ಪಡ್ಕೋಬೋದು. ನಾವು ಬೇಡಿದ್ದನ್ನೆಲ್ಲ ಕರುಣಿಸುವಂಥ ತಾಯಿ ಈಕೆ. ನಮ್ಮ ಕಷ್ಟ ನಷ್ಟಗಳನ್ನೆಲ್ಲ ದೂರ ಮಾಡ್ತಾಳೆ, ನಮಗೆ ಆತ್ಮಬಲನ ಹೆಚ್ಚಿಸುತ್ತೆ ನಾವು ಈ ದೇವಿನ ಇವತ್ತು ಪೂಜೆ ಮಾಡೋದ್ರಿಂದ. ಹಾಗೆ ಈ ದೇವಿ ಬಗ್ಗೆ ಒಂದು ಪುಟ್ಟ ಕಥೆನ ಹೇಳ್ತೀನಿ, ಯಾರು ಸ್ಕಿಪ್ ಮಾಡ್ದಿರ ಕೇಳಿ ಪ್ಲೀಸ್. ಕಠಿಣ ತಪಸ್ಸಿನ ಮೂಲಕ ಶಿವನ್ನ ಮೆಚ್ಚಿಸಿ ಮದುವೆ ಆಗೋದಿಕ್ಕೆ ತೀರ್ಮಾನಿಸಿರ್ತಾಳೆ ಈ ದೇವಿ. ಹಿಮವಂತ ಹಾಗೂ ಮೈನಾದೇವಿ ಮಗಳು ಈ ದೇವಿ. ಮೆರವಣಿಗೆನಲ್ಲಿ ಶಿವನ್ನ ನೋಡ್ತಾಳೆ. ಮೊದಲೇ ಶಿವ ಸ್ಮಶಾನವಾಸಿ, ಬೂದಿಯಿಂದ ಮುಚ್ಚಲ್ಪಟ್ಟ ದೇಹ ಶಿವಂದಾಗಿರುತ್ತೆ. ಕೊರಳಲ್ಲಿ ಬೇರೆ ಹಾವು, ಗಂಟಿರುವಂಥ ಜಡೆ, ಅವನೊಂದಿಗೆ ದೆವ್ವಗಳು, ಪಿಶಾಚಿಗಳು, ಗಣಗಳು, ಋಷಿಮುನಿಗಳು, ಅಘೋರಿಗಳಿರ್ತಾರೆ. ಇದನ್ನೆಲ್ಲ ನೋಡಿರುವಂಥ ದೇವಿ ಮೂರ್ಛೆ ಹೋಗ್ತಾಳೆ. ಇದನ್ನು ಕಂಡಂಥ ಶಿವನ್ಗೆ ಮುಜುಗರ ಆಗದೆ ಇರಲಿ ಅಂಥೇಳಿ ತಾಯಿ ಭಯಾನಕ ರೂಪವಾಗಿ ಚಂದ್ರಘಂಟಾ ದೇವಿಯಾಗಿ ಪರಿವರ್ತನೆ ಆಗ್ತಾಳೆ. ಚಿನ್ನದ ಮೈಬಣ್ಣನ ಹೊಂದಿರುವಂಥ ದೇವಿ ಚಂದ್ರಘಂಟೆ 10 ಕೈಗಳಿರುತ್ತೆ ಈಕೆಗೆ. ಒಂದೊಂದು ಕೈಗಳಲ್ಲೂ 10 ಆಯುಧಗಳನ್ನ ಹಿಡಿದಿರ್ತಾಳೆ. ಒಂದರಲ್ಲಿ ತ್ರಿಶೂಲ, ಒಂದರಲ್ಲಿ ಗದೆ, ಬಿಲ್ಲು, ಬಾಣ, ಖಡ್ಗ, ಕಮಲ, ಗಂಟೆ, ಖಂಡಲ ಹಾಗೂ ಅಭಯ ಮುದ್ರೆಯಿಂದ ಸಿಂಹವಾಹಿನಿಯಾಗಿ ರೂಪ ತಾಳ್ತಾಳೆ. ಆಗ ಶಿವನ್ ನಿಜ ರೂಪ ತಾಳಲು ಚಂದ್ರಘಂಟಾ ದೇವಿ ಪ್ರೇರೇಪಿಸ್ತಾಳೆ. ಪಾರ್ವತಿಯ ಮಾತಿಗೆ ಒಪ್ಪಿದಂಥ ಶಿವ ತನ್ನ ನಿಜ ರೂಪ ತಾಳ್ತಾನೆ. ಇದರಿಂದ ಮದುವೆಯಲ್ಲಿದ್ದವರೆಲ್ಲ ಅಚ್ಚರಿಗೊಳ್ತಾರೆ. ಬಳಿಕ ಇಬ್ಬರಿಗೂ ಮದುವೆ ಆಗತ್ತೆ. ಇದು ಪುಟ್ಟು ಕತೆ ಪಾರ್ವತಿ ಬಗ್ಗೆ. ಪಾರ್ವತಿ, ದುರ್ಗಾ, ಸರಸ್ವತಿ ಎಲ್ಲರೂ ಕೂಡ ಒಬ್ಬರೇ. ನಿನ್ನೆ ನನಗೊಬ್ರು ಕಮೆಂಟ್ ಮಾಡಿದರು. ಅವರು ಬಂದು ಯಾವ ದೇವ್ರನ್ನ, ದುರ್ಗಾನ ಪೂಜಿಸ್ಬೇಕಾ, ಲಕ್ಷ್ಮಿನ ಪೂಜಿಸ್ಬೇಕಾ, ಗೌರಿನ ಪೂಜಿಸ್ಬೇಕಾ ಅಂತ ಕೇಳಿದರು. ದುರ್ಗಾ, ಲಕ್ಷ್ಮಿ, ಗೌರಿ, ಸರಸ್ವತಿ ಎಲ್ಲರೂ ಕೂಡ ಒಬ್ಬರೇನೆ. ಎಲ್ಲ ರೂಪಗಳಷ್ಟೇ, ಅವತಾರಗಳು ತಾಳಿರೋದು ಅಮ್ಮನವರು. ಇಷ್ಟು ಅವತಾರಗಳನ್ನ ತಾಳಿದ್ದಾರೆ. ಎಲ್ಲ ದೇವಿನೂ ಒಬ್ಬರೇನೆ. ಒಂದೇ ಅವತಾರದಲ್ಲಿ ನಾವು ಪೂಜೆ ಮಾಡ್ತೀವಿ. ಈ 9 ದಿನ ತಾಯಿಗೆ ಸರಸ್ವತಿ ಪೂಜೆ ಮಾಡ್ತೀವಿ, ಲಕ್ಷ್ಮೀ ಪೂಜೆ ಮಾಡ್ತೀವಿ, ಪ್ರತಿ ದುರ್ಗಾದೇವಿ ಪೂಜೆ ಮಾಡ್ತೀವಿ. ಎಲ್ಲ ದೇವಿ ಕೂಡ ಒಂದೇ ರೀತಿಯೇ ಪೂಜೆ ಮಾಡಬೇಕು. ಆದರೆ ದುರ್ಗಾದೇವಿ ಸ್ವಲ್ಪ ಭಯಂಕರಿ, ಲಕ್ಷ್ಮೀ ದೇವಿ ಸ್ವಲ್ಪ ಮೃದು ಸ್ವಭಾವದವಳು. ಲಕ್ಷ್ಮಿ ಬಂದು ತುಂಬಾ ಚಂಚಲೆ, ತುಂಬ ನಿಯಮ ನಿಷ್ಠೆ. ಹಾಗೆ ಲಕ್ಷ್ಮಿನ ಪೂಜೆ ಮಾಡೋವಂಥ ರೀತಿಯೇ ಬೇರೆ, ದುರ್ಗಾದೇವಿನ ಪೂಜೆ ಮಾಡೋ ರೀತಿಯೇ ಬೇರೆ. ಆದರೆ ಈ ದಿನಗಳಲ್ಲಿ 9 ದಿನಗಳಲ್ಲಿ ಅವತಾರಗಳು ತಾಳಿರೋದ್ರಿಂದ ಎಲ್ಲ ದೇವಿನೂ ನಾವು ಪೂಜೆ ಮಾಡ್ತಾಯಿದ್ದೀವಿ. ನಾನು ನನ್ನ ಹತ್ರ ಬಂದು ದುರ್ಗಾದೇವಿ ಹಾಗೆ ಸರಸ್ವತಿ, ಲಕ್ಷ್ಮಿ, ಗೌರಿ ದೇವಿ ಇದೆ. 4 ದೇವಿರಿರೋದ್ರಿಂದ ನಾನು ಪ್ರತಿದಿನ ಅಭಿಷೇಕ ಅರ್ಚನೆ ಮಾಡುವಾಗ 4 ದೇವಿನ ಇಟ್ಟು ನಾನು ಅಭಿಷೇಕ ಅರ್ಚನೆ ಮಾಡ್ತಾಯಿದ್ದೀನಿ. ಆದ್ದರಿಂದ ನಾನು 4 ದೇವಿಗೆ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ದುರ್ಗಾದೇವಿ ಒಂದೇ ಇತ್ತು ಅಂದರೆ ದುರ್ಗಾದೇವಿ ಒಬ್ಬರಿಗೆ ನೀವು ಅಭಿಷೇಕ ಮಾಡ್ಬೋದು. ಆದರೆ ಹೆಣ್ಣು ದೇವ್ರುಗಳಿಗೆಲ್ಲ ನಾನು ಇದಕ್ಕೆ ಮುಂಚೆ ನಾನು ವಿಡಿಯೋದಲ್ಲಿ ಹೇಳಿದ್ದೆ ನಿಮ್ಮ ಹತ್ರ, ಹೆಣ್ಣು ದೇವ್ರುಗಳಿಗೆಲ್ಲ ನಾನು ಒಂದು ಸಾರಿ ಅಭಿಷೇಕಗಳನ್ನ ಮಾಡ್ತೀನಿ. ವಾರಕ್ಕೆ ಒಂದು ದಿನನಾದರೂ ಅಭಿಷೇಕ ಮಾಡಲೇಬೇಕು. ಆದ್ದರಿಂದ ಶುಕ್ರವಾರ, ಮಂಗಳವಾರ ದಿನಗಳಲ್ಲಿ ಹಾಗೆ ವಿಶೇಷ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ನಾನು ಎಲ್ಲ ದೇವರಿಗೂ ಅಭಿಷೇಕ ಮಾಡ್ತೀನಿ. ಶುಕ್ರವಾರದ ದಿನಗಳಲ್ಲಿ ಮುಖ್ಯವಾಗಿ ಹೆಣ್ಣು ದೇವರುಗಳಿಗೆ ಎಲ್ಲ ದೇವರಿಗೂ ಅಭಿಷೇಕ ಮಾಡ್ತೀನಿ. ಅಭಿಷೇಕ ನಾನು ಅದಕ್ಕೆ ತುಂಬಾ ಪುಟ್ಟು ವಿಗ್ರಹಗಳನ್ನೇ ತಂದಿಟ್ಟಿರೋದು. ಒಂದು ವೇಳೆ ಒಂದು ವಾರ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ಯಾವುದೇ ರೀತಿ ದೋಷಗಳುಂಟಾಗಲ್ಲ. 3 ಇಂಚಿಗಿಂತ ದೊಡ್ಡ ವಿಗ್ರಹ ಆಯಿತು ಅಂದರೆ ದೋಷ ಉಂಟಾಗತ್ತೆ. ನಾನು ರೆಗ್ಯುಲರಾಗಿ ಅಭಿಷೇಕಗಳನ್ನ ಮಾಡ್ತಾನೆ ಇರ್ತೀನಿ. ಅಭಿಷೇಕ ಮಾಡೋದನ್ನ ನಿಲ್ಲಿಸೋ ಹಾಗಿಲ್ಲ. ಆದ್ದರಿಂದ ಅಭಿಷೇಕ ಮಾಡ್ತೀನಿ. 4 ದೇವ್ರು ನನ್ನ ಹತ್ರ ಇದೆ, ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಒಂದೇ ದೇವಿ ಇತ್ತು ಅಂದರೆ ಒಂದೇ ದೇವಿಗೆ ಮಾಡ್ಬೋದು. ಈಗ ಗಂಧದ ಕಡ್ಡಿ ಎಲ್ಲ ಹಚ್ಚಿ ನಾನು ಕರ್ಪೂರ ಬೆಳಗ್ತಾ ಇದ್ದೀನಿ. ಬೆಳಿಗ್ಗೆ ನೈವೇದ್ಯಕ್ಕೆ ಏನೂ ಮಾಡೋಕ್ಕಾಗಲಿಲ್ಲ, ನಾನು ನೈವೇದ್ಯ ಏನೂ ಮಾಡಿಲ್ಲ. ಹಾಲಿಟ್ಟು, ಹಾಲು, ಹಣ್ಣು ಹಾಗೆ ಡ್ರೈ ಫ್ರೂಟ್ಸ್ ಇಟ್ಟು ಬೆಳಿಗ್ಗಿನ ಪೂಜೆ ಮುಗಿಸ್ದೆ. ನವರಾತ್ರಿ ಮೂರನೇ ದಿನದ ನನ್ನ ಪೂಜೆ ತುಂಬಾ ಚೆನ್ನಾಗಾಯಿತು. ನೀವೆಲ್ಲ ಹೇಗೆ ನವರಾತ್ರಿ ದಿನದ ಪೂಜೆ ಮಾಡಿದ್ರಿ, ಮೂರನೇ ದಿನದ ಪೂಜೆ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ನನ್ನನ್ನು ಏನಾದರೂ ಕೇಳೋ ಹಾಗಿದ್ರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಿಮ್ಮ ಮೆಸೇಜಿಗೆ ಬೇಗನೆ ರಿಪ್ಲೈ ಮಾಡ್ತೀನಿ. ಇವತ್ತು ನಾನು ಹೇಳಿರೋಂಥ ತುಂಬಾ ಚಿಕ್ಕದಾಗಿರುವಂಥ ಕತೆ ಹೇಗನ್ನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ಎಲ್ಲ ತುಂಬಾ ದೊಡ್ಡ ದೊಡ್ಡದಾಗಿದೆ, ನೀವೆಲ್ಲ ಕೇಳೇ ಕೇಳಿರ್ತೀರ ಸತೀದೇವಿ ಕತೆ ಎಲ್ಲ.
ತುಂಬ ದೊಡ್ಡ ಕತೆಗಳನ್ನ ಆದಷ್ಟು ತುಂಬಾ ಚಿಕ್ಕದಾಗಿ ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅಂದರೆ ವಿಷಯ ಎಷ್ಟಿದೆಯೋ ಅಷ್ಟೇ ಹೇಳಿದ್ದೀನಿ. ತುಂಬಾ ದೊಡ್ಡ ದೊಡ್ಡ ಕತೆಗಳು, ದೇವಿ ಮಹಾತ್ಮೆ ಸುಮಾರು ಬುಕ್ಸ್ಗಳಿದೆ. ಅದನ್ನೆಲ್ಲ ತಗೊಂಡು ನೀವೇನಾದರೂ ಓದಿದ್ರೆ ತುಂಬ ಕತೆಗಳು ನಿಮಗೆ ಗೊತ್ತಾಗುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you so much for watching.